ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರತಿಷ್ಠೆಯಾದಂಥ ಒಂದು ಚುನಾವಣೆ. ಇಡೀ ಮೈಸೂರು ಜಿಲ್ಲೆ ಮತ್ತು ಮೈಸೂರು ನಗರ ಕಾಂಗ್ರೆಸ್ಸನ್ನು ನೀವು ಯಾವ ಜಿಲ್ಲೆಗೂ ಕಂಪೇರ್ ಮಾಡೋಕ್ಕಾಗಲ್ಲ. ನಾನು ಸುಮ್ಮನೆ ಅವ್ರ ಮುಂದೆ ಇಲ್ಲ ಮುಂದೆ ಇದ್ದಾರೆ ಅನ್ನುವಂಥದ್ದಕ್ಕೆ ನಾನು ಅವ್ರಿಗೆ ಬೂಸ್ಟಿಂಗ್ ಮಾಡ್ತಾ ಇಲ್ಲ. ಸುಮ್ಮನೆ ಏನೋ ಹೊಗಳುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಪ್ರತಿಯೊಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿ ಬಿಜೆಪಿ ವಿರುದ್ಧ ಅವರ ವೈಫಲ್ಯತೆಗಳ ವಿಚಾರವಾಗಿ ಜನರಿಗೆ ಬಹಳ ವ್ಯವಸ್ಥಿತವಾಗಿ ಸಿಸ್ಟಮೆಟಿಕ್ ಆಗಿ ತಿಳಿಸುವಂಥ ಕೆಲಸವನ್ನು ಮಾಡಿದ್ದಕ್ಕೇನೆ ನಾವು ಇವತ್ತು 11 ಕ್ಷೇತ್ರಗಳ ಪೈಕಿ ಮೈಸೂರು ಜಿಲ್ಲೆಯಲ್ಲಿ 8 ಕ್ಷೇತ್ರಗಳು ನಾವು ಗೆದ್ವಿ. ಈಗ ಇರದೆ ಸಿದ್ದರಾಮಯ್ಯನವರೊಬ್ಬರೇ. ಸಿದ್ದರಾಮಯ್ಯನವ್ರನ್ನ ಹೆಂಗೆ ಸಿಗಿಸ್ಬೇಕು, ಹೆಂಗೆ ಎಳಿಬೇಕು, ಹೆಂಗೆ ಕರ್ಕೊಂಡು ಹೋಗ್ಬೇಕು ಒಳಗಡೆಗೆ ಅನ್ನುವಂಥದ್ದು ಬಹಳ ರಿಸರ್ಚ್ ಮಾಡ್ತಾರೆ, ಯಾವುದು ಸಿಗ್ತಾ ಇಲ್ಲ. ಕೇಜ್ರಿವಾಲ್ ಅಂತಾನೆ ತಗೊಂಡು ಒಳಗಡೆ ಹಾಕೋರು. ಅದ್ಯಾರೋ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಪಾಪ ಸಿಸೋಡಿಯಾ ಅಂತ ಒಳಗಡೆ ಹಾಕಿ ಅಲ್ಲಿ 1 ವರ್ಷ ಆಯ್ತು, ಈಚೆ ಬರಕ್ಕೆ ಆಗಿಲ್ಲ. ಜಾರ್ಖಂಡ್ ಚೀಫ್ ಮಿನಿಸ್ಟರ್ ಅವನ್ನ ಹಾಕಿ ಆಗಲೇ 3 ತಿಂಗಳಾಯ್ತು, ಈಚೆ ಬರಕ್ಕೆ ಆಗಿಲ್ಲ. ಅಲ್ಲೇ ಕೊಳ್ತೋತಾರ ಅವರು. ಆ ತರ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ ದೇಶದಲ್ಲಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಅವನು ಯಾರೋ ಗೆದ್ರೆ ನನಗೇನಂತೆ ಅನ್ನುವಂಥ ಮನೋಭಾವ ನಿಮ್ಮಲ್ಲಿದ್ರೆ ಅದು ನಿಮಗೆ ನೀವೇ ತಲೆ ಮೇಲೆ ಚಪ್ಪಡಿ ಹೇಳ್ಕೊಂಡಂಗೆ. ನಿಮ್ಮ ಮಕ್ಕಳು, ನಿಮ್ಮ ಮರಿ, ನಿಮ್ಮ ಮೊಮ್ಮಕ್ಕಳು, ನೀವು ಒಂದು ವ್ಯವಸ್ಥಿತವಾದ ಬದುಕನ್ನು ಬಾಳಬೇಕು ಈ ದೇಶದಲ್ಲಿ ಅನ್ನುವಂಥದ್ದು ಏನಾದರೂ ನಿಮ್ಮ ಮೈಂಡಲ್ಲಿ ಇದ್ದರೆ ದಯಮಾಡಿ ಈ ಸರಿ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಬಿಜೆಪಿನ ಒದ್ದು ಕಳಿಸುವಂಥ ಕೆಲಸವನ್ನು ಮಾಡಿದ್ರೆ ಮಾತ್ರ ನಾವೆಲ್ಲ ಸಸ್ಟೈನ್ ಆಗ್ತೀವಿ. ನಮಗೆ ಒಳ್ಳೆ ಅವಕಾಶ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸೀರಿಯಸ್ ಆಗಿ ಪರಿಗಣಿಸಿದ್ದಾರೆ. 2 ಬಾರಿ ಅವ್ರಿಗೆ ಅವಮಾನ ಆಗಿದೆ. ಸ್ವಂತ ಜಿಲ್ಲೆನಲ್ಲಿ ಒಬ್ಬ MP ಗೆಲ್ಸ್ಕೊಳಕ್ಕಾಗಲಿಲ್ಲ ಅನ್ನುವಂಥ ಅವಮಾನ ಅವ್ರ ಮನಸ್ಸಲ್ಲಿ ಕೊರಗ್ತಾ ಇದೆ. ಅವ್ರಿಗೆ last time, before last time ಎಲ್ಲ ಕುರುಬ ಸಮುದಾಯಕ್ಕೆ ಟಿಕೆಟ್ ಕೊಟ್ಟಾಗ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂತು, ಕುರುಬರು ಕೊಟ್ಟಿದ್ರೇ ಸೋತಿದ್ರು ಅಂತ, ಒಕ್ಕಲಿಗರು ಕೊಟ್ಟಿದ್ರೆ ಗೆಲ್ಸಿದ್ರು ಅಂತ ಹೇಳಿದ್ರು. ಈ ಸರಿ ಒಕ್ಕಲಿಗರಿಗೆ ಕೊಡಬೇಕು ಅಂತ ಒಕ್ಕಲಿಗರಿಗೆ ಕೊಟ್ಟಿದ್ದಾರೆ, ನನಗೆ ಕೊಟ್ಟಿದ್ದಾರೆ. ಒಕ್ಕಲಿಗ ಸಮುದಾಯದವರು ಓಟ್ ಹಾಕಬೇಕು. ಪ್ರತಾಪ್ ಸಿಂಹನ ಗೆಲ್ಸಿಲ್ವ ಜಯಕುಮಾರ್ ಅವರೇ 10 ಸರಿ 10 ವರ್ಷ 2 ಬಾರಿ. ಎಲ್ಲರೂ ನಾನೇನು ಹಣೆಯಲ್ಲಿ ಬರ್ಕೊಂಡು ನಾನು ಈ ಜಾತಿಯವನು ಅಂತ ಸುತ್ತುವಂಥ ಕೆಲಸವನ್ನು ಮಾಡಿಲ್ಲ. ನಾನು ನಿನ್ನೆನೂ ಮಾಧ್ಯಮದಲ್ಲಿ ಅದನ್ನು ಹೇಳಿದೆ. ನಾನು ಹುಟ್ಟುವಾಗ ಒಕ್ಕಲಿಗ, ನಾನು ಬೆಳೀತಾ ಬೆಳೀತಾ ಈಗ ನಾನು ವಿಶ್ವಮಾನವ. ಎಲ್ಲ ಜಾತಿಯವರು ನನ್ನ ಜೊತೆ ಅವ್ರ ಜೊತೆ ಹೋಗುವಂಥದ್ದು ಇಷ್ಟ. ಯದುವೀರ್ ಇರ್ಬೋದು, ಪಾಪ ಇನ್ಯಾರು ಇರ್ಬೋದು. ಯದುವೀರವರು ಮಹಾರಾಜರು, ದತ್ತುಪುತ್ರರು.
ಅವರು ಅರಮನೆಯಲ್ಲಿರುವಂಥವ್ರು, ನಾನು ಬೀದಿಲಿರುವಂಥ ವ್ಯಕ್ತಿ. 24/7 ನಾನು ಸಿಗುವಂಥ ವ್ಯಕ್ತಿ. ಇಲ್ಲಲ್ಲ ಅಲ್ಲಿ, ಅಲ್ಲಲ್ಲ ಇಲ್ಲಿ, ಎಲ್ಲ ಒಂದು ಕಡೆ ಸಿಗ್ತೀನಿ. ಫುಟ್ಪಾತ್ ಮೇಲೆ ನಡ್ಕೊಂಡು ಹೋಗ್ತೀನಿ. ಇವತ್ತು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನಾನು ಟ್ರೈನಲ್ಲೇ ಹೋಗೋದು, ಮಡಿಕೇರಿಗೆ ಹೋಗ್ಬೇಕು ಅಂದ್ರೆ ಬಸ್ಸಲ್ಲೇ ಹೋಗೋದು. ಫುಟ್ಪಾತಲ್ಲಿ ನಿಂತ್ಕೊಂಡು ಟೀ ಕುಡಿತೀನಿ, ಫುಟ್ಪಾತಲ್ಲಿ ನಿಂತ್ಕೊಂಡು ಇಡ್ಲಿ ತಿಂತೀನಿ. ಅದು ನನ್ನ ಮುಂದೆನೂ ಅದೇ ಕಂಟಿನ್ಯೂ ಆಗುತ್ತೆ. ಅದರಿಂದ ದಯಮಾಡಿ ಜನಸಾಮಾನ್ಯರಿಗೆ ಸಿಗುವಂಥ ವ್ಯಕ್ತಿ ಬೇಕಾ, ಇಲ್ಲ ಹೋಗಿ ಅರಮನೆ ಮುಂದ್ಗಡೆ ಟಿಕೆಟ್ ತಗೊಂಡು ಒಳಗಡೆ ಹೋಗಿ ನಿಂತ್ಕೊಂಡು ಅವ್ರನ್ನ ಭೇಟಿ ಮಾಡುವಂಥ ವ್ಯಕ್ತಿ ಬೇಕಾ ಅನ್ನುವಂಥದ್ದು ನೀವು ನಿರ್ಧಾರ ಮಾಡಬೇಕು. ಜನಸಾಮಾನ್ಯರಿಗೆ ಹೇಳಬೇಕು, ಜಾಸ್ತಿ ಮತವನ್ನು ಹಾಕಿಸುವಂಥ ಕೆಲಸವನ್ನು ಮಾಡಬೇಕು. ನಾನು ಇಲ್ಲಿಯವರೆಗೂ 30 ವರ್ಷಗಳ ನಿರಂತರವಾದ ಹೋರಾಟ ನಂದು. ನಾನೇನು ರಿಯಲ್ ಎಸ್ಟೇಟ್ನವನಲ್ಲ, ಬಿಸ್ನೆಸ್ ಮ್ಯಾನ್ ಅಲ್ಲ, ಸಾವಿರಾರು ಕೋಟಿ ದುಡ್ಡು ಮಾಡಿಲ್ಲ, ಇನ್ಯಾವ ಚಟನೂ ಇಲ್ಲ, ರಾತ್ರಿ ವ್ಯವಹಾರ ಇಲ್ಲ, ಹಗಲು ವ್ಯವಹಾರ ಇಲ್ಲ. ಜನರಿಗೋಸ್ಕರ 24/7 ಕೆಲಸ ಮಾಡ್ತಾ ಇರುವಂಥ ವ್ಯಕ್ತಿ, ಯಾವಾಗ ಬೇಕಾದ್ರೂ ಸಿಗ್ತೀನಿ.